TBR NCP ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, TBR ಶಿಕ್ಷಕರು, ಸಮಾಜ ಸೇವಕರು, ಮುಂದಿನ MLA ಅಭ್ಯರ್ಥಿ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ NCP ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, TBR channel ವತಿಯಿಂದ ಮತ್ತು ಬೈರೆಡ್ಡಿ ಟಿ ವತಿಯಿಂದ ಸಮಸ್ತ ಕರ್ನಾಟಕದ ಜನತೆಗೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಇದರ ನೆನಪಿಗಾಗಿ ಒಂದು ಚಿಕ್ಕ ಹಾಡನ್ನು ಹಾಡುತ್ತೇನೆ. ಈ ಹಾಡನ್ನು ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟವಾಗಿದ್ದರೆ ಸ್ಟೇಟಸ್ಗೆ, ವಾಟ್ಸಪ್ ಗ್ರೂಪ್ಸ್ಗೆ, ಫೇಸ್ಬುಕ್ಗೆ, ಇನ್ಸ್ಟಾಗ್ರಾಮ್ ಮುಂತಾದ ಸೋಷಿಯಲ್ ಮೀಡಿಯಾಗೆ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತೇನೆ. ಹಾಗೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಮೇಲೆ ಒತ್ತಿ, ಬೆಲ್ ಐಕಾನ್ ಮೇಲೆ ಒತ್ತಿ, ಆಲ್ ಮೇಲೆ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ, ನಾನೇ ಟ್ರಾನ್ಸ್ಲೇಟ್ ಮಾಡಿ ಹಾಡಿರುವ ಹಾಡನ್ನು ಹಾಡುತ್ತೇನೆ. ಏನು ಬರದು ನಿನ್ನ ಹಿಂದೆ ಓ ಮಾಯದ ಮನುಷ, ಕಾಡಿನಲ್ಲಿ ಸುಡುವ ಸೌದೆಗೆ ನಿನ್ನ ಕೊನೆಯ ಆಹುತಿ. ಏನು ಬರದು ನಿನ್ನ ಹಿಂದೆ ಓ ಮಾಯದ ಮನುಷ, ಕಾಡಿನಲ್ಲಿ ಸುಡುವ ಸೌದೆಗೆ ನಿನ್ನ ಕೊನೆಯ ಆಹುತಿ. ಮನೆಯಂತೂ ಮಕ್ಕಳಂತೂ ಸಂಪದಂತೂ ಸಾಗುತ್ತೀಯ, ಮನೆಯಂತೂ ಮಕ್ಕಳಂತೂ ಸಂಪದಂತೂ ಸಾಗುತ್ತೀಯ. ಬದುಕಿದ್ದ ಕಾಲವು ಬಂಧಗಳಲ್ಲಿ ಬಂದಿಯಾಗುಳಿಯುತ್ತೀಯ. ಏನು ಬರದು ನಿನ್ನ ಹಿಂದೆ ಓ ಮಾಯದ ಮನುಷ, ಕಾಡಿನಲ್ಲಿ ಸುಡುವ ಸೌದೆಗೆ ನಿನ್ನ ಕೊನೆಯ ಆಹುತಿ. ಪ್ರೀತಿ ಹಂಚಿ ಸಾಕಿ ಸಲುಹಿದ ಮಕ್ಕಳಾರಿಗೆ ಸಂತವೋ, ಮೂರು ಮುಳ್ಳ ಬಂದವಳ್ಳಿದ ಹಾಲಿಗೆ ಹುಟ್ಟಿದ ಶೋಕವೋ. ಏನು ಬರದು ನಿನ್ನ ಹಿಂದೆ ಓ ಮಾಯದ ಮನುಷ್ಯ, ಕಾಡಿನಲ್ಲಿ ಸುಡುವ ಸೌದೆಗೆ ನಿನಗೆ ಕೊನೆಯ ಆಹುತಿ, ನಿನಗೆ ಕೊನೆಯ ಆಹುತಿ, ನಿನಗೆ ಕೊನೆಯ ಆಹುತಿ. ಸರ್ವೇ ಜನ ಸುಖಿನೋ ಭವಂತು. ಈ ಹಾಡನ್ನು ಪೂರ್ತಿ ಕೇಳಿಸ್ಕೊಂಡು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ವಂದಿಸುತ್ತೇನೆ. ಹಾಗೆ ಈ ವಿಡಿಯೋವನ್ನು ನೋಡಿದ ಎಲ್ಲರಿಗೂ thank you.